ಹಾಂ, ಕೂದಲ.
ಮೆಲ್ಲಗೆ ಬೆರಳು ಜಾಗ್ರತೆ.
ಏಯ್.
ಆಗ ಮಗಳು ಅಮ್ಮ ಬೂಬಕ್ಕ.
ಪೀಠ.
ನೋಡಿ ಇಲ್ಲಿ ತರಲೆ ಮಾಡ್ತಿರೋದು, ಅಮ್ಮನ ಕೂದಲು ಎಳಿತ.
ಬಿಡು ಮಗಳು.
ಆಗ ಮಗಳು ಅಮ್ಮ. ಹೇ ಮಗಳು ಬಿಡ, ಏನೋ ಒಂದು ಕೈ ಇಲ್ಲಿ ಇಡಿಯ, ಬಿಡು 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 ಬಿಡು. ಏ, ಏ.
Hello friends, welcome back to my channel. Good morning friends. ಇವತ್ತಂತೂ ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಪಾಪು ಇವಾಗ ತಾನೇ ಎದ್ದಿದ್ಲು. ಸೊ ಅವಳಿಗೆ ದೋಸೆ ಹಾಕ್ಕೊಡೋಕ್ಕೆ ಅಂತ ಒಂದು ಕಡೆ ದೋಸೆಗಿಟ್ಟಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಬಾಳೆ ಹೂವಿನ ಚಟ್ನಿ ಮಾಡೋಕ್ಕೆ ಅದನ್ನು ಸ್ವಲ್ಪ ಕಟ್ ಮಾಡ್ತಾ ಇದ್ದೆ. ಸೊ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸಗಳು ಮುಗೀಲಿ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಪಾಪು ನೋಡಿದ್ರಲ್ವ ಎಷ್ಟು ತರಲೆ ಮಾಡ್ತಾಯಿದ್ಲು ಅಂತ ಹಾಗೆ. ಆ್ಯಂಡ್ ಇವಾಗ ಅದೆಲ್ಲ ಕೆಲಸ ಮುಗಿಸಿ ಪಾಪುನ ಸ್ನಾನ ಮಾಡಿಸಿ ನಿದ್ದೆ ಮಾಡಿಸ್ಬಿಟ್ಟು ನಾನಿಲ್ಲಿ ಇವಾಗ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀನಿ. ಸೊ ಆಲ್ರೆಡಿ ಗುಡ್ಸ್ ಎಲ್ಲ ಆಯಿತು ಪೂರ್ತಿ. ಇವಾಗ ಜಸ್ಟ್ ಮಾಪಿಂಗ್ ಮಾಡೋಣ ಅಂತ ಹೊರಟಿದ್ದೀನಿ. ಒಂದೊಂದು ಸಲ ಅಂತೂ ಪಾಪು ನಾನು ಹೇಳ್ಬೇಕಂದ್ರೆ ಆರು ಗಂಟೆ ಆರು ಕಾಲು ಹಂಗೇನೆ ಎದ್ಬಿಡ್ತಾಳೆ. ಹಾಗೆದ್ರೆ ನನಗೆ ಅಷ್ಟೊಂದು ಬೇಗ ಕೆಲಸಗಳು ಮಾಡೋಕ್ಕಾಗಲ್ಲ. Because ಅವಳನ್ನು ನೋಡಿಕೊಂಡು ಸ್ವಲ್ಪ ಅವಳು ಅಮ್ಮ ಅಮ್ಮ ಅಂತ ಅಂದ್ಕೊಂಡು ಬರ್ತಾಳೆ ನೋಡಿ, ಹಾಗಾಗಿ ಅಷ್ಟು ಬೇಗ ಬೇಗ ಆಗಲ್ಲ. ಬಟ್ ಆಮೇಲಿನ ಕೆಲಸಗಳು ಎಲ್ಲ ಅವಳು ಬೇಗ ನಿದ್ದೆ ಮಾಡ್ತಾಳೆ ನೋಡಿ, ಬೇಗ ಎದ್ದಿದ್ದರಿಂದ. ಸೊ ಹಾಗಾಗಿ ಆಮೇಲಂತೂ ನಂಗೆ ಆರಾಮ್ಸೆ ಎಲ್ಲ ಕೆಲಸನೂ ಮುಗಿಸ್ಕೋಬೋದು, ಆ ಥರ ಆಗುತ್ತೆ. ಹಾಗೆ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ಲು, ಹಾಗಾಗಿ ಬೇಗ ಸ್ವಲ್ಪ ಮಲ್ಕೊಂಡ್ಲು. ಎಲ್ಲ ಕೆಲಸ ಕೂಡ ಆಗ್ತಾಯಿದೆ. ಆ್ಯಂಡ್ ಅದು ನಾನು ಆಲ್ರೆಡಿ ಅಡುಗೆಗೆ ಅದೇ ನಾನು ಬಾಳೆ ಹೂವನ್ನು ಕಟ್ ಮಾಡಿಟ್ಟಿದ್ದೆ. ಸೊ ಅದನ್ನು ಬೇಯಿಸ್ಬಿಟ್ಟೆಲ್ಲ ರೆಡಿ ಮಾಡಿದ್ದಾರೆ. ಅದು ಸ್ವಲ್ಪ ತಣ್ಣಗಾದ ನಂತರ ರುಬ್ಬೋದು ಅಷ್ಟೇ. ಕಾಯಿ ಆಲ್ರೆಡಿ ನಾನು ತುರಿದಿಟ್ಟಿದ್ದೀನಿ, ಇನ್ನು ಹೋಗ್ಬಿಟ್ಟು ಅದು ಸ್ವಲ್ಪ ತಣ್ಣಗಾದ ನಂತರ ರುಬ್ಬೋಣ ಅಂತ ಅಂದ್ಕೊಂಡು ಅಷ್ಟರಲ್ಲಿ ನಾನು ಇಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಈರುಳ್ಳಿ ತಂಬಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದು ಕೂಡ ಅಷ್ಟು ತುಂಬ ಬೇಗ ಆಗುತ್ತೆ. ಒಂದೇ ಸಲಿಗೆ ಕಾಯಿ ತುರಿ ಎಷ್ಟು ಬೇಕು ಅಷ್ಟು ತುರ್ಕೊಂಡು ಇಟ್ಕೊಂಡ್ರೆ, ಎಷ್ಟು ಯಾವುದಕ್ಕೆ ಎಲ್ಲ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಾಕ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ಒಂದೇ ಸಲಿಗೆ ತುರಿದಿಟ್ಟಿದ್ದೀನಿ. ಅದ್ರ ಜೊತೆಗೆ ಇವಾಗ ಅದನ್ನು ಕೂಡ ಮಾಡ್ಕೊಬೇಕು. ಆ್ಯಂಡ್ ಪಪಾಯ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ತೋಟದಲ್ಲಿ ಚೆನ್ನಾಗಿರೋ ಪಪಾಯ ಸಿಕ್ಕಿದ್ರೆ ತಗೊಂಡು ಬರ್ತಾರೆ. ಸೊ ಅದನ್ನು ಪಪಾಯ ಕಟ್ ಮಾಡಿಬಿಟ್ಟು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಪಾಯ ಪಲ್ಯ ಏನು ಬೇಗನೆ ಆಗೋಗುತ್ತೆ, ತುಂಬ ಸಾಫ್ಟಾಗಿ ತುಂಬ ಬೇಗನೆ ಬೆಂದೋಗ್ಬಿಡತ್ತೆ. ಅದಕ್ಕೋಸ್ಕರ ಲಾಸ್ಟಲ್ಲಿ ಮಾಡಿಕೊಂಡ್ರು ಏನೂ ಪರವಾಗಿಲ್ಲ, ಬೇಗನೆ ಆಗುತ್ತೆ. ಸೊ ಹಾಗೆ ಇವಾಗ ಜಸ್ಟ್ ನಾನು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೋಗಿ ಇನ್ನು ಚಟ್ನಿ ಆಮೇಲೆ ತಂಬಳಿ ಎಲ್ಲ ಮಾಡ್ಕೊಬೇಕು. ಯಾವಾಗಲೂ ಅದೇ ಅನ್ನ ಸಾಂಬಾರು, ಅನ್ನ ಸಾರು, ಇಲ್ಲ ಅನ್ನ ಕಾಯಿ ಹುಳಿ ಇದಿಷ್ಟೇ ಊಟ ಮಾಡೋಕ್ಕೊಂಥರ ಬೋರ್ ಅನಿಸುತ್ತೆ. ಸೊ ಫಾರ್ ಅ ಚೇಂಜ್ ಇವತ್ತು ತಂಬಳಿ ಮಾಡೋಣ ಅಂತ ಅಂದ್ಬಿಟ್ಟು ತಂಬಳಿ ಈರುಳ್ಳಿ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಒಂಥರ ಫ್ಲೇವರ್ಫುಲ್ ಆಗಿರುತ್ತೆ, ತುಂಬ ಸಿಂಪಲ್. ಕಾಯಿ ತುರಿನ ಕಾಯಿ ತುರಿ ಜೊತೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ರುಬ್ಬಿಟ್ಟು ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಸಿಂಪಲ್ಲಾಗಿ ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು.
ಈ ಥರ ಮಾಡ್ತೀವಿ ನಾವು. ಹಾಗೆಯೇ ನನ್ನ ಕೆಲಸ ಎಲ್ಲ ಆಲ್ಮೋಸ್ಟ್ ಇಲ್ಲಿ ಮುಗೀತು. ಇವಾಗ ಈ ಮ್ಯಾಟನ್ನು ನಾನು ಯಾವಾಗಲೂ ತೆಗಿಯೋದಿಲ್ಲ, ಒಂದು ಟೂ ಡೇಸ್ ಒನ್ಸ್ ತೆಗಿತೀನಿ ಅಷ್ಟೇ. ಟೂ ಡೇಸ್ ಒನ್ಸ್ ತೆಗೆದು ಡೀಪ್ ಕ್ಲೀನ್ ಮಾಡಿಬಿಟ್ಟು ಹಾಕ್ತೀನಿ. ಇವತ್ತೇನು ಹಂಗೆ ಮಾಡ್ಕೊಂಡಿಲ್ಲ. ಹಂಗೆ ಇವಾಗ ನೋಡಿ ಚಟ್ನಿ ಕೂಡ ರೆಡಿ ಆಯಿತು. ಇದು ಬಂದು ಬಾಳೆ ಹೂವಿನ ಚಟ್ನಿ. ಸೊ ಸಖತ್ತಾಗಿರುತ್ತೆ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡೋದು, ಒಂಥರ ಘಮ ಘಮ ಅಂತ ಇರುತ್ತೆ ಊಟದ ಜೊತೆಗೆ, ಎಸ್ಪೆಷಲಿ ಗಂಜಿ ಊಟದ ಜೊತೆಗೆಲ್ಲ ಸಖತ್ತಾಗಿರುತ್ತೆ. ಆ್ಯಂಡ್ ತಂಬಳಿ ಕೂಡ ರೆಡಿಯಾಗಿದೆ. ಸೊ ಅದೆಷ್ಟು ಎಲ್ಲ ಕೆಲಸ ಕೂಡ ರೆಡಿ ಆಗಿದೆ. ಆ್ಯಂಡ್ ಅಡುಗೆಗಳು ಕೂಡ ರೆಡಿ ಆಗಿದೆ. ಇನ್ನು ಕಿಚನ್ ಕ್ಲೀನ್ ಮಾಡೋದೊಂದು ಕೆಲಸ ಬಾಕಿ ಇದೆ. ಫುಲ್ ಕೌಂಟರ್ ಟಾಪ್ ಒಂದ್ಸರಿ ಕ್ಲೀನ್ ಮಾಡಿಕೊಂಡ್ರೆ ಅಡುಗೆ ಮನೆ ಕೆಲಸ ಮುಗೀತು. ಬಟ್ ಪಪಾಯ ಪಲ್ಯ ಏನೂ ಒಂದು ಆಗಿಲ್ಲ, ಅದು ನೋಡೋಣ. ಪಪಾಯ ತೊಗೊಂಬಂದರೆ ಕಟ್ ಮಾಡಿಬಿಟ್ಟು ಮಾಡೋದು. ಸೊ ಅಷ್ಟರಲ್ಲಿ ಪಪಾಯ ಕೂಡ ತೊಗೊಂಬಂದಿದ್ರು, ಅದನ್ನು ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಅದು ಬೀಜಗಳನ್ನೆಲ್ಲ ತೆಗೆದುಬಿಟ್ಟು ಇವಾಗ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಒಂಥರ ಚೆನ್ನಾಗಿರುತ್ತೆ. ತುಂಬ ಸ್ವೀಟಾಗಿರೋ ಪಪ್ಪ ಅಂದರೆ ಸ್ವಲ್ಪ ಹಣ್ಣಾಗಿರೋ ಥರ ಪಪಾಯ ಅಂದರೆ ಸ್ವಲ್ಪ ಜಾಸ್ತಿ ಸಿಹಿ ಸಿಹಿ ಅನಿಸುತ್ತೆ. ಸ್ವಲ್ಪ ಈ ಥರ ಲೈಟಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ಬೋದು ಈ ಥರ ಸ್ವಲ್ಪ ಕ್ರೀಮಿಶ್ ಬಂದಿದೆ ನೋಡಿ, ಈ ಥರ ಇದ್ದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ತುಂಬ ಬೇಗ ಬೇಯುತ್ತೆ ಇದು ಪಪಾಯ ಆಗಿರೋದ್ರಿಂದ. ಸೊ ಏನಂದರೆ ಈ ಥರ ಪಪಾಯ ಸ್ವಲ್ಪ ಕಾಯಿ ಇರೋದನ್ನು ಕೆಲವೊಬ್ಬರು ಸಿಪ್ಪೆ ತೆಗೆದ್ರಂದರೆ ಕಟ್ ಮಾಡೋದ್ರಿಂದ ಕೆಲವೊಬ್ರಿಗೆ ಕೈಗೆ ಅಲರ್ಜಿ ಆಗೋ ಥರ ಚಾನ್ಸಸ್ ಇರುತ್ತೆ. ಅಂದರೆ ತುರ್ಸೋದಾಗಿರ್ಬೋದು, ಅದರಲ್ಲಿ ಮೇಣ ಇರುತ್ತಲ್ವ, ಅದು ತಾಗಿದ್ರೆ ಆ ಥರ ಎಲ್ಲ ಆಗುತ್ತೆ. ಎಸ್ಪೆಷಲಿ ನಮ್ಮ ಹೊರ ಕೈಗೆ, ಅಂದರೆ ಅಂಗೈಯಿಂದ ಮುಂಗೈಗೆ ಅಂತ ಹೇಳ್ತೀವಲ್ವ, ಮುಂಗೈಗೆಲ್ಲ ಒಂದು ಸ್ವಲ್ಪ ತಾಗಿದ್ರೆ ತುರ್ಸೋದಕ್ಕೆ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ ಮಾಡಬೇಕು. ಕೆಲವೊಬ್ಬರಿಗೆ ಜಾಸ್ತಿ ಬೇಗ ಅಲರ್ಜಿ ಆಗುತ್ತೆ, ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ. ಹಾಗಾಗಿ ಅದೊಂದು ಸಣ್ಣ ಟಿಪ್ ಹೇಳಿರೋದು ನಾನು, ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು ಅಂತ ಅಷ್ಟೇ. ಪಲ್ಯಕ್ಕೆಲ್ಲ ಕಟ್ ಮಾಡಿಬಿಟ್ಟು ಕೊಟ್ಟೆ, ಮತ್ತು ಪಲ್ಯ ಕೂಡ ರೆಡಿ ಮಾಡಿದ್ರು ಅಷ್ಟರಲ್ಲೇ, ತುಂಬ ಬೇಗ ಆಗುತ್ತೆ ಕೂಡ. ಆ್ಯಂಡ್ ಇವಾಗ ನಾನು ಒಲೆ ಹತ್ರ ಬಂದಿದ್ದೀನಿ. ಇವಾಗ ಚಳಿಗಾಲ ಎಲ್ಲ ಶುರುವಾಗಿದೆ ಅಲ್ವಾ, ಸ್ವಲ್ಪ ಗಾಳಿ ಬೀಸ್ತಾ ಇರುತ್ತೆ. ಈ ಗಾಳಿಗೆ ನಾವು ಫಲಗಾಳಿ ಅಂತ ಹೇಳ್ತೀವಿ. Because ಈ ಹಲಸಿನಕಾಯಿ ಆಗಿರ್ಬೋದು, ಮಾವಿನಕಾಯಿ ಎಲ್ಲ ಆಗೋದಕ್ಕೆ ಈ ಗಾಳಿ ತುಂಬ ಮುಖ್ಯ ಅಂತ ಹೇಳ್ತಾರೆ. ಗಾಳಿ ಬೀಸೋದ್ರಿಂದ ಮಾವಿನ ಮರ ಎಲ್ಲ ಹೂ ಬಿಡತ್ತೆ ಅನ್ನೋದ್ರಿಂದ. ಸೊ ಹಾಗೆ ಆ ಗಾಳಿ ಬೀಸ್ತಾ ಇರುತ್ತಲ್ವ, ಹಂಗಾಗಿ ಒಲೆ ಸ್ವಲ್ಪ ನೋಡ್ ನೋಡ್ಕೊತಾ ಇರಬೇಕು. ಒಂದೊಂದು ಸರಿ ಬೆಂಕಿ ಆರೇ ಹೋಗಿ ಆರೇ ಹೋಗಿರುತ್ತೆ, ನಮ್ಗೆ ಗೊತ್ತೇ ಆಗಿರಲ್ಲ. ಸೊ ಹಾಗಾಗಿ ಅನ್ನ ಬೆಂದಿರಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊತಾ ಇದ್ದೀನಿ ಅಷ್ಟೇ.
ಫ್ರೆಂಡ್ಸ್, ಇವಾಗ ನೋಡಿ ಪಾಪು ಕೂಡ ಎದ್ದಿದ್ದಾಳೆ. ನನ್ನ ಕೆಲಸ ಎಲ್ಲ ಆಯಿತು, ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ನೋಡಿ ವೀಡಿಯೋದಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಕ್ಲಿಪ್ಪು, ಅದನ್ನು ತೆಗಿಯೋದಕ್ಕೆ ಹೊರಡ್ತಾ ಇದ್ದಾಳೆ. ಸೊ ಇವಾಗ ಇನ್ನೇನು ಕೆಲಸಗಳೇನು ಇಲ್ಲ. ಇವಾಗ ಇನ್ನೇನು ಅನ್ನ ಬೆಂದ ತಕ್ಷಣ ಬಸಿಯೋದು ಒಂದು ಕೆಲಸ ಇದೆ ಅಷ್ಟೇ. ಕ್ಲಿಪ್ ತೆಗೋದೆಂತಕ್ಕೆ? ಏಯ್, ಅವಳಿಗೊಂದು ಸ್ವಲ್ಪ ಆರೆಂಜ್ ಕೊಟ್ಟಿದ್ದೆ, ಸೊ ಅದ್ರ ಸಿಪ್ಪೆ ಎಲ್ಲ ಬಿಸಾಡೋಕ್ಕಿಂತ ಬಂದಿದ್ದು ನಾನು ಈ ಕಡೆ. ಹಾಗೆ ಚೆನ್ನಾಗಿದೆ ಬಿಸಿಲು ನೋಡಲ್ಲಿ. ಹಾಯ್, ನಮಸ್ತೆ ಫ್ರೆಂಡ್ಸ್ ಮಾಡು. ಹೇ.
ಕೂ ಕ್ಲಿಪ್ ಹಾಕೋ, ಕೂದಲೆಲ್ಲ ಕಣ್ಣಿಗೆ ಇಲ್ಲಿ ನೋಡು. ಹಾಯ್, ಎಲ್ಲಿಗೆ ಹೋಪದು? ಹಂಗೆ ಹೋಪಲ್ ಆಗ ಸೀದಾ. ನೋಡಿ ಇವಳು ಯಾರು ಬಂದರು ಅಂತ ನೋಡಕ್ಕೆ ಬಂದಿದ್ದು, ನಾಯಿ ಬೊಗಳ್ತು ಅದಕ್ಕೆ. ಹೋಪಾಳ ಬೀಳ್ತೆ ನೀನು, ಹೋಪಾಳ. ಹಾಂ, ನಾಯಿ ಬೊಬ್ಬೋ ಹೇಳ್ತಾ ಆರು ಬೈಂದವಿಲ್ಲ, ಹೋಪ ಆರು ಇಲ್ಲ, ಹೋಪಾಳ ಹೋಪ ಹೋಪ ಹೋಪ. ಬಾತ್ಕೋಳಿ ಎಲ್ಲಿದು ನೋಡಿ, ಇದು ಫ್ಯಾನ್ ಹತ್ರ ಇದೆ. ಎಲ್ಲಿದು ಬಾತ್ಕೋಳಿ? ಕೆಳ ಕೆಳ ಮಾಡು, ಕೆಳ ಎಳೆ, ಎರಡು ಕೈಲಿ ಸೇರಿಸಿ ಎಳೆಯಕು ನೀನು. ನೋಡಿ ಆಟ ಆಡ್ತಿದ್ದಾಳೆ ಅವಳು. ಆಟ.
ಆಲ್ರೆಡಿ ಗಂಟೆ ಹನ್ನೆರಡು ಕಾಲು ಹನ್ನೆರಡುವರೆ ಹಂಗೆ ಆಗಿಬಿಟ್ಟಿತ್ತು. ಸೊ ಅನ್ನ ಬೆಂದಿತ್ತು ಅಂತ ನೋಡೋಕ್ಕೆ ಬಂದೆ. ಸೊ ಆಲ್ಮೋಸ್ಟ್ ಬೆಂದಿದೆ. ಸೊ ಇನ್ನೇನು ಅನ್ನ ಬಸದು ಬಿಡಬೇಕು. ಪಾಪು ಕೂಡ ಅಜ್ಜಿ ಜೊತೆ ಆಟ ಆಡೋಕ್ಕೆ ಹೋದ್ಲು. ಸರಿ ಅಂತಂದ್ಬಿಟ್ಟು ನಾನಿಲ್ಲಿ ಇವಾಗ ಅನ್ನ ಬಗ್ಸೋದಕ್ಕೆ ಬಂದಿದ್ದೀನಿ. ಅನ್ನ ಚೆನ್ನಾಗಿ ಬೆಂದಿತ್ತು ಕೂಡ. ಸೊ ಇವಾಗ ಸ್ವಲ್ಪ ಅನ್ನನ ನಾನು ಎತ್ತಿ ಬೇರೆ ಪಾತ್ರೆಗೆ ಹಾಕ್ಕೊಳ್ತೀನಿ. Because ಇಲ್ಲ ಅಂತಂದರೆ ತುಂಬ ಫುಲ್ ಇದೆ ನೋಡಿ, ಇದರಲ್ಲಿ ಭಾರನೂ ಇರುತ್ತೆ, ಬಿಸಿ ಬಿಸಿ ಸುಮ್ಮನೆ ಏನಕ್ಕೆ ಬೇಡ ರಿಸ್ಕ್ ಅಂತಂದ್ಬಿಟ್ಟು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಆಮೇಲೆ ಬಗ್ಸೋಣ ಅಂತಂದ್ಬಿಟ್ಟು. ಸೊ ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ. ಗಂಜಿ ತುಂಬ ರುಚಿಯಾಗಿರುತ್ತೆ, ಕುಚ್ಚಲಕ್ಕಿ ಗಂಜಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ನಿಂಬೆಹಣ್ಣಿನ ಉಪ್ಪಿನಕಾಯಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು ತುಪ್ಪ ಹಾಕ್ಬಿಟ್ಟು ಕುಡಿಯೋದಕ್ಕೆ. ಬಟ್ ದಿನ ಕುಡಿದ್ರೆ ತುಂಬ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಎಷ್ಟು ಸತ್ಯನೋ ನಿಜ ಸುಳ್ಳು ಅಂತ. ಸೊ ಈ ಥರ. ಆ್ಯಂಡ್ ಬಾಯಿಗೇನೂ ರುಚಿ ಇಲ್ಲ ಅಂತಂದಾಗ ಇದು ಗುಚ್ಚ ಕುಚ್ಚಲಕ್ಕಿ ಗಂಜಿ ತೇಳಿನ ಕುಡಿಯೋದು ಒಂಥರ ಟೇಸ್ಟ್ ಕೂಡ ಕೊಡುತ್ತೆ ಆ್ಯಂಡ್ ತುಂಬ ಶಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ನಿಮಗೂ ಬೇಕಂದರೆ ಟ್ರೈ ಮಾಡಿ ಒಂದ್ಸರಿ. ಅನ್ನ ಕೂಡ ಸ್ವಲ್ಪ ಬಗ್ಸಿ ಎತ್ತಿಟ್ಕೊಂಡೆ ನೋಡಿ. ನಾವು ಉಳಿದಿರೋದನ್ನು ಫುಲ್ ಈ ಥರ ಬಸಿತಾ ಇದ್ದೀನಿ. ಇಲ್ಲ ಅಂತಂದರೆ ತುಂಬ ಭಾರ ಅನಿಸುತ್ತೆ ಅಂತಂದ್ಬಿಟ್ಟು ನಾನು ಈ ಥರ ಮಾಡ್ತೀನಿ ಯಾವಾಗಲೂ. ಹಾಗೆಯೇ ಇಲ್ಲಿ ಟ್ಯಾಪ್ ಇಟ್ಕೊಂಡು ನೀರು ಹೋಗ್ತಾ ಇದೆ ಅಂತ ಅಂದ್ಕೊಬೇಡಿ, because ನಾನು ಇಲ್ಲೇ ಅನ್ನ ಬಸಿತಾ ಇರೋದ್ರಿಂದ ಪೈಪ್ ಎಲ್ಲಾದರೂ ಸುಮ್ಮನೆ ಬಿಸಿ ಬಿಸಿ ನೀರು ದಿನಾ ಹೋಗುತ್ತೆ ಅಲ್ವಾ. ಸೊ ಹಂಗಾಗಿ ಪೈಪ್ ಡ್ಯಾಮೇಜ್ ಆಗೋದು ಬೇಡ ಅಂತ ಒಂದು ಸ್ವಲ್ಪ ನೀರು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಆಮೇಲೆ ಅದು ಸರಿ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡೋದು ಆಯಿತಾ ಫ್ರೆಂಡ್ಸ್. ಇವಾಗ ಮತ್ತೆ ಸಂಜೆ ಹಂಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಾಪು ಕೂಡ ಒಂದು ನಿದ್ದೆ ಎಲ್ಲ ಆಗಿ ಎದ್ದು ಇವಾಗ ನೋಡಿ ಬೆಕ್ಕಿಗೆ ಪೆಡಿಗ್ರಿ ಹಾಕು ಅಂತ ಅಂತ ಇದ್ದಾಳೆ. ಎಲ್ಲ ಬೆಕ್ಕು ನೋಡಿ ಅದು ಬಾಟಲ್ ಆಡಿಸಿದ್ರೆ ಸಾಕು, ಅದ್ರ ಸೌಂಡ್ಗೆ ಎಲ್ಲ ಕಡೆಯಿಂದ ಓಡಾಡ್ಕೊಂಡು ಬರುತ್ತೆ. ಸೊ ಹಂಗೆ ಇಲ್ಲಿ ವೆಯ್ಟ್ ಮಾಡ್ತಾ ಇದೆ ಯಾವಾಗ ಹಾಕ್ತಾಳೆ ಅಂತ. ಸೊ ನೋಡಿ ಮೂರು ಬೆಕ್ಕಿದೆ. ಇದು ಆ್ಯಕ್ಚುಲಿ ಎರಡು ಬೆಕ್ಕು ನಮ್ಮ ಮನೆದು ಆಯಿತಾ, ಇನ್ನೊಂದು ಬೆಕ್ಕು ನಮ್ಮ ಕೆಳಗಡೆ ಚಿಕ್ಕ ಮಾವನ ಮನೆದು, ಅದು ಇಲ್ಲೇ ಬಂದಿರುತ್ತೆ. ಇವಾಗ ಆಲ್ಮೋಸ್ಟ್ ಒಂದು ತಿಂಗಳು ಹತ್ತತ್ರ ಆಯಿತು ಇಲ್ಲಿ ಬಂದಿರುತ್ತೆ, ಸ್ವಲ್ಪ ಜಾಸ್ತಿನೇ ಹೊತ್ತು ಹಾಗೆ ಇಲ್ಲಿದೆ ನೋಡ್ಬೋದು. ಅದು ನ ಮಿಡಲಲ್ಲಿ ಇದೆಯಲ್ವ, ಅದು ಕೆಳಗಡೆ ಮನೆಯ ಬೆಕ್ಕು ನಮ್ಮದು.
ವೀವರ್ಸ್ ಒಬ್ಬರು ಕಮೆಂಟ್ ಮಾಡಿ ಕೇಳಿದ್ರಿ, ನಿಮ್ಮ ಮನೇಲಿರೋ ಪೆಟ್ಸ್ ಎಲ್ಲ ತೋರಿಸಿ ಅಂತ ಅಂದ್ಬಿಟ್ಟು. ಇವಾಗ ಜಸ್ಟ್ ನಾನು ಬೆಕ್ಕನ್ನು ತೋರಿಸಿದ್ದೀನಿ. ಎರಡು ಬೆಕ್ಕಿದೆ ನಮ್ಮ ಮನೆಯದು ಅಂತ, ಬಟ್ ಆ ಬೆಕ್ಕು ಕೂಡ ಬರ್ತಾ ಇರತ್ತೆ. ಸೊ ನೋಡಿದ್ರಲ್ವಾ, ಈ ಥರ ಇದೆ. ಆ್ಯಂಡ್ ಸಂಜೆ ನೋಡಿ ಪಾಪು ಅಂತೂ ಅವಳ ಆಟಗಳನ್ನು ಶುರು ಮಾಡ್ಕೊಂಡ್ಲು. ಇತ್ತೀಚೆಗಂತೂ ಗಿಡದಲ್ಲಿರೋ ಹೂವೆಲ್ಲ ಅವಳಿಗೆ ಬೇಕು ಆಟ ಆಡೋಕ್ಕೆ. ಸೊ ಅವಳದೇನೋ ಆಟಗಳು, ಹೂವೆಲ್ಲ ಕಿತ್ತಿ ಏನಾದರೂ ಮಾಡ್ಕೊಂಡಿರ್ತಾಳೆ ತರಲೆಗಳು. ಸೊ ಸಂಜೆ ಹೊತ್ತಂತೂ ಅವಳಿಗೆ ಅಂಗಳದಲ್ಲಿ ಈ ಥರ ತುಂಬ ಸುಮಾರಷ್ಟು ಹೂಗಳು ಬೇಕಾಗುತ್ತೆ ಆಟ ಆಡೋಕ್ಕೆ. ಹಾಗೆ ಆಟ ಆಡಿಸ್ತಾ ಇದ್ದೀನಿ. ಅವಳು ಕೂಡ ಹೊರಗಡೆ ಎಲ್ಲ ಬಂದು ಸುತ್ತಾಡ್ಕೊಂಡು ಆಟ ಆಡ್ತಾ ಇದ್ದಾಳೆ. ಏನೋ ಒಂಥರ ಮಕ್ಳು ಆಟ ಆಡೋದೇ ಒಂಥರ ನೋಡೋಕೆ ಖುಷಿ ಅನಿಸುತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ ಅವ್ರದ್ದೇನೋ ಆಟಗಳು. ಸೊ ಇವಾಗ ನೋಡಿ ಅವಳು ಹೂಗಳನ್ನೆಲ್ಲ ಕಿತ್ಕೊಂಡು ಬಂದಿದ್ವಲ್ವ, ಅದನ್ನೇನೋ ಮಾಡ್ತಾ ಇದ್ದಾಳೆ. ಆಮೇಲೆ ನನ್ಗೆ ಕೊಡೋದು ಒಂದು ಸ್ವಲ್ಪ ಹಿಂಗೆ ಏನಾದರೂ ಅವಳದೇ ಕ್ಯಾಲ್ಕುಲೇಷನಲ್ಲಿ ಆಟ ಆಡ್ತಾ ಇರ್ತಾಳೆ. ಫ್ರೆಂಡ್ಸ್, ನೀವು ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆನೂ ಶೇರ್ ಮಾಡೋದನ್ನು ಮರಿಬೇಡಿ.
ಮಾಡು ದೋಸೆ, ಹೆಂಗೆ ದೋಸೆ ಮಾಡುದು ನೀನು? ಏ ದೋಸೆ ದೊಡ್ಡ ಏನೊಂದು ದೋಸೆ ಕೊಡು, ಅಮ್ಮಗೊಂದು ಕೊಡು, ಕೊಡು. Thank you ಮಗಳೇ. ಅಲ್ಲಿದ್ದ ಪಿಪಿ ಅದನ್ನು ಕೊಯ್ಯೋಣ ದೋಸೆ ಮಾಡಿದೆ, ಹುಳ ತಿಂದಿದೆ ಎಂಬುದೇ. ಹ್ಞೂ ಹ್ಞೂ ದೋಸೆ ಮಾಡು.
ಇತ್ತೀಚೆಗೆ ಯಾಕೋ ಅವಳಿಗೆ ಈ ಥರ ದೋಸೆ ಮಾಡೋದು ಅಂತಂದರೆ ಭಾರಿ ಇಷ್ಟ ಆಗುತ್ತೆ. ನಾವೆಲ್ಲ ದೋಸೆ ಹಾಕೋದು ನೋಡ್ತಾಳಲ್ವಾ, ಹಾಗಾಗಿ ಈ ಥರ ಹೂವನ್ನೆಲ್ಲ ಇಟ್ಕೊಂಡು ಅವಳು ದೋಸೆ ಮಾಡೋದು ಅಂತ ಆಟ ಆಡ್ತಾ ಇರ್ತಾಳೆ. ಫ್ರೆಂಡ್ಸ್, ಹಾಗೇನೆ ಇಲ್ಲಿ ನೋಡ್ಬೋದು ಪಾಪುಗೆ ಈ ಥರ ಉಗುರು ಮಾಡ್ತಾ ಇದ್ದೀನಿ. ಹೂವಲ್ಲಿ ಹೂವಿನ ಮೊಗ್ಗಿರುತ್ತಲ್ವಾ, ಅದರಲ್ಲಿ ಅವಳು ಭಾರಿ ಖುಷಿ ಆಯಿತು. ಅವಳು ಫಸ್ಟ್ ಟೈಮ್ ಈ ಥರ ಹಾಕಿಸ್ಕೊಂಡಿದ್ದ ನನ್ನ ಕೈಲಿ.
ನಾವಂತೂ ಚಿಕ್ಕವರಿದ್ದಾಗ ಈ ಥರ ಎಲ್ಲ ಆಟ ಆಡ್ತಾ ಇದ್ವಿ. ನೀವು ಯಾರಾದರೂ ಈ ಥರ ಮಾಡಿದರೆ ಕಮೆಂಟ್ ಮಾಡಿ ಹೇಳಿ ಆಯಿತಾ ನನಗೆ.
ಇವಾಗ ದೋಸೆಗೆಲ್ಲ ರುಬ್ಬಿದ್ದಾಯಿತು. ಸೊ ಬಾಜಿಗೆ ಆಲೂಗಡ್ಡೆ ಪಲ್ಯಕ್ಕೆ ನಾನು ಆಲೂಗಡ್ಡೆನ ಇವತ್ತೇ ಬೇಯಿಸಿಡ್ತೀನಿ, ಸೊ that ನಾಳೆ ನನಗೆ ಸಿಪ್ಪೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಬಿಸಿ ಬಿಸಿಗೆ ಹಂಗೆ ಸಿಪ್ಪೆ ತೆಗೆದು ಅರ್ಜೆಂಟಲ್ಲಿ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಅದು ಬೇಯೋದಕ್ಕೆ ಇಟ್ಟಿದ್ದೀನಿ. ಅದು ಬೆಂದ ತಕ್ಷಣ ಅದನ್ನು ಸಿಪ್ಪೆ ತೆಗೆದು ಇಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗಲ್ಲ, ಹೊರಗಡೆ ಇಟ್ಟರು ಏನಾಗಲ್ಲ, ನಾನು ಫ್ರಿಜ್ಜಲ್ಲಿ ಇಟ್ಕೊತೀನಿ ಸೇಫರ್ ಸೈಡ್ ಅಂತ. ಹಾಗೆಯೇ ಗ್ರೈಂಡರೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ದೋಸೆ ಕೂಡ ರುಬ್ಬಾಗಿದೆ. ಇನ್ನೇನು ಅದೊಂದು ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಯಿತು ಕೆಲಸ. ಸೊ ನಮ್ಮ ಪಾಪುಗೇನು ಊಟ ಮಾಡಿಸೋದೆಲ್ಲ ಕೆಲಸ ಇದೆ ಅಷ್ಟೇ.
ಫ್ರೆಂಡ್ಸ್, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.